ಅಣಬೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಚಳಿಗಾಲದಲ್ಲಂತೂ ಮಶ್ರೂಮ್ ಸಾಂಬಾರ್ನ ಮುದ್ದೆ ಜೊತೆ ತಿನ್ನೋ ಮಜಾನೇ ಬೇರೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಸುಲಭವಾಗಿ ಹಾಗೇನೆ ಟೇಸ್ಟಿಯಾದಂಥ ಹಳ್ಳಿ ಶೈಲಿಯಲ್ಲಿ ಮಶ್ರೂಮ್ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Welcome back to my channel Nischitha Gowda ಅಡುಗೆ ಆ್ಯಂಡ್ ವ್ಲಾಗ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬ ಟೇಸ್ಟಿಯಾದಂಥ ಮಶ್ರೂಮ್ ಸಾಂಬಾರ್ನ ಸುಲಭವಾಗಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಮಶ್ರೂಮ್ ಸಾಂಬಾರು ಮಾಡೋದಕ್ಕೆ ಮೂರು ಪ್ಯಾಕೆಟ್ ಅಷ್ಟು ಅಣಬೆಗಳನ್ನ ತಗೊಂಡಿದ್ದೀನಿ. ಸಾಂಬಾರ್ನ ಮಾಡೋದಕ್ಕೆ ಅಣಬೆಗಳನ್ನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಆವಾಗ ಸಾಂಬಾರ್ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸಾಂಬಾರ್ ಜೊತೆ ತಿನ್ನೋದಕ್ಕೂ ಕೂಡ ಅಣಬೆಗಳು ತುಂಬ ಚೆನ್ನಾಗಿ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಮೂರು ಪ್ಯಾಕೆಟ್ ಅಣಬೆಗಳನ್ನ ತಗೊಂಡಿದ್ದೀನಿ. ಈ ಅಣಬೆಗಳಲ್ಲಿ ಸ್ವಲ್ಪ ಗಲೀಜಿರುತ್ತೆ, ಅದನ್ನೆಲ್ಲನೂ ಕೂಡ ನಾವು ಚೆನ್ನಾಗಿ ತೊಳ್ಕೋಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ತೂತು ಬೋಸಿನ ತಗೊಂಡಿದ್ದೀನಿ. ಇದಕ್ಕೆ ನಾನು ಕಟ್ ಮಾಡ್ಕೊಂಡಂತ ಮೂರು ಪ್ಯಾಕೆಟ್ ಅಣಬೆಗಳೆಲ್ಲದನ್ನು ಕೂಡ ಹಾಕೊಂಡಿದ್ದೀನಿ. ಇದನ್ನ ನಾನು ನೀರಿನಲ್ಲಿ ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಅಣಬೆ ಎಲ್ಲದು ಕೂಡ ಚೆನ್ನಾಗಿ ಕ್ಲೀನ್ ಆಗಿದೆ. ಅಣಬೆನಲ್ಲಿರುವಂಥ ಗಲೀಜೆಲ್ಲದು ಕೂಡ ಇವಾಗ ಹೋಗಿದೆ. ಈ ರೀತಿ ನೀಟಾಗಿ ನಾವು ವಾಶ್ ಮಾಡ್ಕೋಬೇಕು. ಈಗ ಇದನ್ನ ನಾವು ಕಟ್ ಮಾಡ್ಕೊಳ್ಳೋಣ. ಆ ತುಂಬಾ ದೊಡ್ಡ ಸೈಜ್ ಅಣಬೆ ಇತ್ತು ಅಂತಂದ್ರೆ ಅದನ್ನ ಒಂದು ನಾಲ್ಕು ಪೀಸ್ ಅಷ್ಟು ನೀವು ಕಟ್ ಮಾಡ್ಕೊಳ್ಳಿ. ಮೀಡಿಯಂ ಸೈಜ್ ಅಥವಾ ಚಿಕ್ಕ ಸೈಜ್ ಅಣಬೆ ಇತ್ತು ಅಂತಂದ್ರೆ ಅದನ್ನ ಎರಡು ಅಥವಾ ಮೂರು ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಅಣಬೆನ ತುಂಬಾ ಸಣ್ಣಕ್ಕೆ ಕಟ್ ಮಾಡೋದಕ್ಕೆ ಹೋಗ್ಬೇಡಿ, ಅದು ಸಾಂಬಾರಲ್ಲಿ ಬೆಂದ ಮೇಲೆ ಸಣ್ಣ ಆಗುತ್ತೆ ಸೈಜು. ನೀವು ಕಟ್ ಮಾಡುವಾಗಲೇ ತುಂಬಾ ಸಣ್ಣ ಕಟ್ ಮಾಡ್ಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ. ಕಟ್ ಮಾಡುವಾಗ ಅನ್ಸುತ್ತೆ ತುಂಬಾ ದೊಡ್ಡ ದೊಡ್ಡ ಸೈಜ್ ಆಯ್ತು ಅಂತ, ಆದ್ರೆ ಸಾಂಬಾರಲ್ಲಿ ಬೆಂದ ಮೇಲೆ ಅಣಬೆ ತುಂಬಾ ಚಿಕ್ಕದಾಗುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಇರುತ್ತೆ. ನಿಮ್ಗೆ ಅಣಬೆನ ಕೈಯಲ್ಲೇನೆ ಮುರಿಬೋದು, ಅದು ತುಂಬಾ ಸಾಫ್ಟ್ ಆಗಿರುತ್ತೆ. ನಿಮ್ಗೆ ಕೈಯಲ್ಲಿ ಮುರಿಯೋದಕ್ಕೆ ಗೊತ್ತಾಗಿಲ್ಲ ಅಂತಂದ್ರೆ ಈ ರೀತಿ ನೀವು ಚಾಕುನ ಯೂಸ್ ಮಾಡ್ಕೊಂಡು ಅಣಬೆಗಳನ್ನ ಕಟ್ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಅಣಬೆಗಳೆಲ್ಲದನ್ನು ಕೂಡ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡ ಸೈಜ್ ಅಣಬೆಗಳನ್ನೆಲ್ಲ ಒಂದು ನಾಲ್ಕು ಪೀಸಸ್ ಮಾಡ್ಕೊಂಡಿದ್ದೀನಿ. ಮೀಡಿಯಂ ಹಾಗೆ ಚಿಕ್ಕ ಸೈಜ್ ಅಣಬೆಗಳನ್ನ ನಾನು ಎರಡು ಅಥವಾ ಮೂರು ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಸಾಂಬಾರ್ ಮಾಡೋದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಹಾಕೊತಾ ಇದ್ದೀನಿ. ಹಾಗೇನೆ ಎರಡು ಇಂಚಿನಷ್ಟು ಹಸಿ ಶುಂಠಿಯ ಸಿಪ್ಪೆ ತೆಗೆದು ಹಾಕೊತಾ ಇದ್ದೀನಿ. ಹಾಗೇನೆ ನಾನು ಎರಡು ಮೀಡಿಯಂ ಸೈಜ್ನಷ್ಟು ಈರುಳ್ಳಿನ ಸ್ವಲ್ಪ ದಪ್ಪಗೆ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಮತ್ತೆ ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ನಷ್ಟು ಟೊಮೊಟೊನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ನೀವಿನ್ನೂ Nischitha Gowda ಅಡುಗೆ ಆ್ಯಂಡ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಟೊಮೊಟೊ ಹಾಕೊಂಡಾದ ನಂತರ ನಾನಿಲ್ಲಿ ಅರ್ಧ ಹಿಡಿಯಷ್ಟು ತೆಂಗಿನ ತುರಿನ ಹಾಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಪುದೀನ ಹಾಕೊತಾ ಇದ್ದೀನಿ. ಪುದೀನ ಜಾಸ್ತಿ ಹಾಕಬೇಡಿ, ಟೇಸ್ಟ್ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಮಾತ್ರ ಹಾಕೊಳ್ಳಿ. ನಂತರ ಇದಕ್ಕೆ ನಾನು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಹಾಗೆಯೇ ಒಂದು ಎರಡರಿಂದ ಮೂರು ಪೀಸ್ನಷ್ಟು ಚಕ್ಕೆ, ಒಂದು ಸ್ಪೂನ್ನಷ್ಟು ಲವಂಗ, ಹಾಗೆಯೇ ಇದಕ್ಕೆ ನಾನು ಎರಡು ಸ್ಪೂನ್ ಸಾಂಬಾರ್ ಪುಡಿನ ಹಾಕೊತಾ ಇದ್ದೀನಿ. ಹಾಗೇನೆ ಒಂದು ಸ್ಪೂನ್ನಷ್ಟು ನಾನು ಇಲ್ಲಿ ಅಚ್ಕಾರದ ಪುಡಿನ ಹಾಕೊತಾ ಇದ್ದೀನಿ. ನೀವು ಅಚ್ಕಾರದ ಪುಡಿನ ನೀವು ಖಾರ ನೋಡಿಕೊಂಡು ನಿಮಗೆ ಎಷ್ಟು ಖಾರ ಬೇಕು ಸಾಂಬಾರ್ ಅನ್ನೋದ್ರ ಮೇಲೆ ನೀವು ಅಚ್ಕಾರದ ಪುಡಿನ ಹಾಕೊಳ್ಳಿ. ನಾನು ಇಲ್ಲಿ ಒಂದು ಸ್ಪೂನ್ ಅಚ್ಕಾರದ ಪುಡಿನ ಹಾಕೊತಾ ಇದ್ದೀನಿ. ಹಾಗೇನೆ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕೋತಾ ಇದ್ದೀನಿ. ಈಗ ಇದೆಲ್ಲದಕ್ಕೂ ಕೂಡ ಸ್ವಲ್ಪ ನೀರನ್ನ ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ನಂತರ ನಾನು ಇಲ್ಲಿ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡು ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಸ್ಪೂನಷ್ಟು ಎಣ್ಣೆ ಹಾಕೊತಾ ಇದ್ದೀನಿ. ಎಣ್ಣೆ ಎಲ್ಲದು ಕೂಡ ಚೆನ್ನಾಗಿ ಸ್ವಲ್ಪ ಬಿಸಿ ಆಗಬೇಕು. ನಂತರ ನಾನು ಇದಕ್ಕೆ ಮೊದಲೇ ರುಬ್ಬಿ ಇಟ್ಕೊಂಡಿದ್ದಂಥ ಮಸಾಲೆ ಏನಿತ್ತು ಆ ಮಸಾಲೆ ಎಲ್ಲದನ್ನು ಕೂಡ ನಾನು ಹಾಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನ ಕೂಡ ಸೇರಿಸ್ತಾ ಇದ್ದೀನಿ. ಮಸಾಲೆ ಹಾಕಾದ ನಂತರ ನೀರನ್ನ ಜಾಸ್ತಿ ಹಾಕೋದಿಕ್ಕೆ ಹೋಗ್ಬೇಡಿ. ಆ ಮಶ್ರೂಮಲ್ಲೇನೆ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸಾಂಬಾರು ಅಲ್ಲಿ ಅದು ನೀರಿನ ಅಂಶ ಎಲ್ಲದೂ ಕೂಡ ಬಿಟ್ಕೊಂಡು ತುಂಬಾ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಸಾಂಬಾರನ್ನ ಒಂದ್ ಸ್ವಲ್ಪ ಗಟ್ಟಿಗೆನೆ ಮಾಡ್ಕೊಳ್ಳಿ. ತುಂಬಾ ತೆಳ್ಳಗಾಯ್ತು ಅಂತಂದ್ರೆ ಅದೊಂಥರ ತಿಳಿ ಸಾಂಬಾರ್ ತರ ಅನ್ಸ್ಬಿಡುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರೋದಿಲ್ಲ. ನೀವು ನೀರ್ ಹಾಕೋಬೇಕಾದ್ರೇನೆ ಸ್ವಲ್ಪ ಕಮ್ಮಿ ಹಾಕೊಳ್ಳಿ. ಹಾಗೇನೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಸಾಂಬಾರು ಒಂದು ಕುದಿ ಕುದ್ದ ನಂತರ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮಶ್ರೂಮ್ ಏನಿತ್ತು ಆ ಮಶ್ರೂಮ್ ಎಲ್ಲದನ್ನು ಕೂಡ ನಾನು ಇಲ್ಲಿ ಹಾಕೊತಾ ಇದ್ದೀನಿ. ಎಲ್ಲದನ್ನು ಕೂಡ ಮಶ್ರೂಮ್ ಹಾಕೊಂಡು ನಂತರ ಇದನ್ನ ಮಿಕ್ಸ್ ಮಾಡಿಕೊಂಡು ಕುಕ್ಕರಲ್ಲಿ ನಾವು ಒಂದು ವಿಷಲ್ ಕೂಗ್ಸಿದ್ರೆ ಸಾಕು, ಮಶ್ರೂಮ್ ಬೇಗ ಬೆಂದೋಗುತ್ತೆ. ಕುಕ್ಕರ್ ಒಂದು ವಿಷಲ್ ಕೂಗಾದ ನಂತರ ಆ ಕುಕ್ಕರ್ ಸ್ವಲ್ಪ ವಿಷಲ್ ಎಲ್ಲ ಬಿಟ್ಟ ಮೇಲೆ ಮತ್ತೆ ನಾವು ಸಾಂಬಾರ್ನ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕಾಗತ್ತೆ. ಸಾಂಬಾರಲ್ಲಿ ಇರುವಂತ ಖಾರ, ಉಪ್ಪು ಖಾರ ಎಲ್ಲದು ಕೂಡ ಸ್ವಲ್ಪ ಹಿಡಿಯೋಕ್ಕೋಸ್ಕರ ನಾವು ಒಂದ್ ಎರಡು ನಿಮಿಷ ಕುಕ್ಕರ್ ಕೂಗಾದ್ಮೇಲೆ ಮತ್ತೆ ನಾವು ಸಾಂಬಾರ್ನ ಕುದಿಸ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಟೇಸ್ಟಿಯಾದಂಥ ಮಶ್ರೂಮ್ ಸಾಂಬಾರ್ ಹೇಗೆ ಮಾಡ್ಕೋಬಹುದು ಅಂತ. ಇದು ಮುದ್ದೆ ಜೊತೆಗೆ ಒಂದು ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನಿಮ್ಗೆ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ Nischitha Gowda ಅಡುಗೆ ಅಂಡ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.